ಶಾಸಕರ ಯಡವಟ್ಟು. ಎಸ್ ದಾವಣಗೆರೆ ಜಿಲ್ಲೆಯ ಮಾಯಕೊಂಡದಲ್ಲಿ ಶಾಸಕರೊಬ್ಬರು ಯಡವಟ್ಟು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಮಾಯಕೊಂಡ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಕೆಎಸ್ ಬಸವಂತಪ್ಪ ಅವರು ಇಂದು ಒಡೇರಹಳ್ಳಿ, ಕಳವೂರು ಗ್ರಾಮಗಳಿಗೆ ಹೊಸದಾಗಿ ಆರಂಭವಾದ ಕೆಎಸ್ಆರ್ಟಿಸಿ ಬಸ್ ಸಂಚಾರಕ್ಕೆ ಚಾಲನೆ ನೀಡಲು ಆಗಮಿಸಿದ್ರು. ಆದರೆ ಚಾಲಕನ ಸ್ಥಾನಕ್ಕೆ ಕುಳಿತು ಬಸ್ ಓಡಿಸಿದ ಶಾಸಕರು ಇದೀಗ ಟೀಕೆಗೆ ಗುರಿಯಾಗಿದ್ದಾರೆ. ಪರವಾನಗಿ ಇಲ್ಲದೆ ಬಸ್ ಚಲಾಯಿಸಿರುವ ಶಾಸಕರ ಕ್ರಮವು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಶಾಸಕರಿಗೆ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಸರ್ಕಾರಿ ಬಸ್ ಚಾಲನೆ ಮಾಡಲು ಅವಕಾಶ ಇದೆಯೇ ಎಂಬ ಪ್ರಶ್ನೆ ಎದ್ದಿದೆ. ಬಸ್ನೊಳಗೆ ಶಾಲಾ ಮಕ್ಕಳು ಮತ್ತು ಗ್ರಾಮಸ್ಥರು ಪ್ರಯಾಣಿಸುತ್ತಿದ್ದಾರೆ. ಬಸ್ ಸ್ಟೇರಿಂಗ್ ಹಿಡಿದಿದ್ದ ಶಾಸಕರಿಗೆ ಪಕ್ಕದಲ್ಲಿದ್ದ ಕೆಎಸ್ಆರ್ಟಿಸಿ ಸಿಬ್ಬಂದಿ ಗೇರನ್ನ ಹಾಕ್ತಾ ಇರುವಂತಹ ದೃಶ್ಯಗಳು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಜನರ ಸುರಕ್ಷತೆಯ ಕುರಿತಂತೆ ನಿರ್ಲಕ್ಷ್ಯ ವಹಿಸಿದ ಶಾಸಕರ ಈ ನಡೆ ರಾಜಕೀಯ ವಲಯದಲ್ಲಿಯೂ ಚರ್ಚೆಗೆ ಗ್ರಾಸವಾಗಿದೆ. ಜನರ ಸುರಕ್ಷತೆಯನ್ನ ಕಡೆಗಣಿಸಿ ಪ್ರದರ್ಶನಕ್ಕಾಗಿ ಬಸ್ ಓಡಿಸಿದ ಶಾಸಕ ಬಸವಂತಪ್ಪ, ಜನರಲ್ಲಿ ಆತಂಕ, ಇಲಾಖೆಯಿಂದ ಸ್ಪಷ್ಟನೆ ಬರುವ ನಿರೀಕ್ಷೆ. Bureau reporter Devaraj K Nellihanklu, Prajapower T V, Davanagere.